Hello friends, welcome to my channel. Aase ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಸೂರ್ಯ ಮನೆಗೆ ಎ ಸಿ ಡೆಲಿವರಿ ಮಾಡೋ ಹುಡುಗರು ಬಂದಿರೋದನ್ನ ನೋಡಿ ಸೂರ್ಯ ಏನ್ರಪ್ಪ ಇದು ಅಂತ ಡೆಲಿವರಿ ಬಾಯ್ಸ್ನ ಕೇಳಿದಾಗ, ಸರ್ ಎ ಸಿ ಆರ್ಡರ್ ಮಾಡಿದರೆ ಅದನ್ನ ಡೆಲಿವರಿ ಮಾಡಕ್ ಬಂದಿದೀವಿ ಅಂತಾನೆ. ಓ ಹೌದಾ, ನಮ್ಮನೇಲಿ ಯಾರು ಏನು ಬುಕ್ ಮಾಡಿಲ್ಲ, ಪಕ್ಕದ ಮನೆ ಅನ್ಸುತ್ತೆ, ಪಕ್ಕದ ಮನೆಗೆ ಡೆಲಿವರಿ ಮಾಡ್ರಿ ಅಂತಾನೆ. ಇಲ್ಲ ಸರ್, ಈ ಮನೆನೇ ಇರೋದು, ಹೆಸರು ಬೇಕಾದ್ರೆ ನೋಡಿ ರಂಗನಾಥ್ ಅಂತಾನೆ ಇದೆ ಅಂತ ಡೆಲಿವರಿ ಹುಡುಗರು ಬಿಲ್ನ ತೋರಿಸ್ತಾರೆ. ಅಪ್ಪ ಎ ಸಿ ತಗೊಂತೀನಿ ಅಂತ ಹೇಳಿಲ್ವಲ್ಲ ಅಂತ ಅನ್ಕೊಂತ ಇರುವಾಗ ಡೆಲಿವರಿ ಹುಡುಗರು ಇದರಲ್ಲಿ ಫ್ರಮ್ ಅಡ್ರೆಸ್ ವಾಸುದೇವ ಅಂತ ಇದೆ ಅಂತ ಹೇಳಿ ಐಟಮ್ಸ್ ಇಳಿಸ್ರು ಅಂತ ಹುಡುಗರು ಹೇಳುವಾಗ ವಾಸುದೇವ ಅಂದ್ರೆ ಸೋಂಪಾಪುಡಿ ಅಪ್ಪ ಅಲ್ವಾ ಅಂತ ಅನ್ಕೊಂಡು ಲೇ ಇಳಿಸ್ಬೇಡ್ರಿ ಇಡ್ರು ಅಂತ ಹೇಳ್ತಾನೆ. ಯಾಕ್ ಸರ್ ಬೇಡ ಅಂತಿದ್ದೀರಾ, ರಂಗನಾಥ್ ಅನ್ನೋನು ಯಾರಿರ್ಲಿ ಅಂತ ಕೇಳ್ತಾನೆ. ಸೂರ್ಯ ಕೋಪ ಮಾಡ್ಕೊಂಡು ಲೋ ನಮ್ಮ ಅಪ್ಪ ಕಣೋ, ರೆಸ್ಪೆಕ್ಟ್ ಕೊಡೋ ಅವ್ರಿಗೆ ಅಂತಾನೆ. ಸರ್ ಸಾರಿ ಸರ್, ಅವ್ರು ನಿಮ್ಮ ಅಪ್ಪನ ಗೊತ್ತಾಗ್ಲಿಲ್ಲ, ಅವ್ರು ಇದಾರ ಅಂತ ಹುಡುಗರು ಕೇಳಿದಾಗ ಅಪ್ಪ ಮನೇಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಸರ್ ನಿಮ್ಮಪ್ಪ ಅಂತ ನೀವ್ ಹೇಳಿದ್ರಲ್ಲ, ಅವ್ರ ಮಗ ನೀವೇ ಅಲ್ವಾ, ಸೈನ್ ಮಾಡ್ಕೊಂಡು ನೀವೇ ತಗೊಳ್ಳಿ ಅಂತಾನೆ. ಇದು ನಮ್ಗೆ ಬೇಡ, ಇದು ನಮ್ಗೆ ಅವಶ್ಯಕತೆನೂ ಇಲ್ಲ, ಇದು ಯಾರು ಕಳ್ಸಿದಾರೋ ಅವರಿಗೆ ವಾಪಸ್ ಕೊಡಿ ಅಂತಾನೆ. ಸರ್ ಅದೆಲ್ಲ ನಮಗೆ ಗೊತ್ತಿಲ್ಲ, ಡೆಲಿವರಿ ಅಡ್ರೆಸ್ಸು ಇಲ್ಲಿಗಿದೆ, ಅದನ್ನ ಡೆಲಿವರಿ ಮಾಡೋ ಕೆಲಸ ನಮ್ದು ಮಾತ್ರ, ಅದು ನನ್ಗೆ ಗೊತ್ತಿದೆ ಕಣಪ್ಪ, ಈ ವಸ್ತು ನಮ್ಗೆ ಅವಶ್ಯಕತೆ ಇಲ್ಲ, ಇದನ್ನ ತಗೊಂಡೋಗು ಅಂತಾನೆ. ಸರ್ ನೀವೇನ್ ಸರ್ ಹೀಗೆ ಹೇಳ್ತಿದ್ದೀರಾ, ಸರಿ ಹಾಗಾದ್ರೆ ಒಂದ್ ಕೆಲಸ ಮಾಡಿ, ಇದರಲ್ಲಿ ಫ್ರಮ್ ಅಡ್ರೆಸ್ ಇದೆಯಲ್ಲ, ಫೋನ್ ಮಾಡಿ ಅವ್ರಿಗೆ ಕೇಳಿ, ರಿಟರ್ನ್ ತಗೊಂತೀನಿ ಅಂತಂದ್ರೆ ನಾವು ಅಲ್ಲಿಗೆ ಹೋಗಿ ಕೊಡ್ತೀವಿ ಅಷ್ಟೇ ತಾನೇ, ಸರಿ ಹಾಗಾದ್ರೆ ನಂಬರ್ ಕೊಡಿ ಅವರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಫೋನ್ ಮಾಡ್ತಾನೆ. ಆಗ ಶೀಲಾ ಕಾಲ್ ಪಿಕ್ ಮಾಡ್ಬಿಟ್ಟು ಯಾರು ಅಂತ ಕೇಳ್ತಾಳೆ. ಅವಾಗ ಸೂರ್ಯ, ನಾನು ಯಾರಾದ್ರೂ ಆಗಿರ್ಲಿ, ವಾಸುದೇವ್ಗೆ ಫೋನ್ ಮಾಡಿದ್ರೆ ನೀವ್ ಯಾರ್ರಿ ಕಾಲ್ ಪಿಕ್ ಮಾಡ್ತೀರಾ, ನಾನು ಅವ್ರ ವೈಫು ಶೀಲಾ ಅಂತಾಳೆ. ಓ ಸೋಂಪಾಪುಡಿ ಅಮ್ಮನಾ ಅಂತಾನೆ. ನಾನು ರಂಗನಾಥ್ ಅವರ ಮಗ ಅಂತಾನೆ. ಸರಿ ಏನ್ ವಿಷಯ ಅಂತ ಶೀಲಾ ಕೇಳಿದಾಗ, ನೀವು ಎ ಸಿ ಕಂಪ್ನಿ ಶುರು ಮಾಡಿದೀರಾ, ನಮ್ಮನೆಗೆ ಎ ಸಿ ಕಳ್ಸಿದೀರಾ, ಓ ಅಲ್ಲೇ ಬಂದಾಯ್ತಾ, ನಾನೇ ಅದನ್ನ ಆರ್ಡರ್ ಮಾಡಿ ನಿಮ್ ಮನೆಗೆ ಕಳ್ಸಿದ್ದು, ಬೇಸಿಗೆಗಾಲ ಅಲ್ವಾ ತುಂಬಾ ಶೆಕೆ, ಅವತ್ತು ನಿಮ್ ಮನೆಗೆ ಬಂದಾಗ ತುಂಬಾ ಶೆಕೆ ಆಗ್ತಾ ಇತ್ತು, ಅಲ್ಲಿ ನೀವ್ ಹೇಗಿದ್ದೀರೋ ಏನೋ, ಅದಕ್ಕೆ ನಾನು ಮನೋಜ್ ಅವರ ಶೋರೂಮ್ ಇಂದಾನೆ ಪರ್ಚೇಸ್ ಮಾಡ್ಬಿಟ್ಟು ನಿಮ್ ಮನೆಗೆ ಕಳ್ಸಿದ್ದೆ. ನಾವೇನಾದ್ರೂ ನಿಮಗೆ ಎ ಸಿ ಕೊಡ್ಸಿ ಅಂತ ಕೇಳಿದ್ವಾ, ನನ್ ಮಗಳು ಶ್ರುತಿ ಅಲ್ಲೇ ಇರೋದಲ್ಲ, ಅವಳಿಗೋಸ್ಕರ ನಾವು ಮಾಡ್ತಿದೀವಿ ಅಷ್ಟೇ, ಅದು ಬೇರೆ ನಿಮ್ ಮನೆಗೆ ಎ ಸಿ ಇಲ್ಲ, ನನ್ ಮಗಳಿಗೆ ಕಷ್ಟ ಆಗಲ್ವಾ, ನಮ್ ಮನೇಲಿ ಎ ಸಿ ಇಲ್ಲ ಅಂತಂದವ್ರು ಯಾರು, ರೂಮಲ್ಲಿ ಇದೆ ಅಲ್ಲ ಅದೇ ಸಾಕು, ರೂಮಲ್ಲಿ ತಾನೇ ಇರೋದು, ಅದು ಅಷ್ಟು ಯೂಸ್ ಆಗಲ್ಲ, ಇದನ್ನ ಹಾಲಲ್ಲಿ ಹಾಕೊಳ್ಳಿ ಅಂತಾಳೆ. ನಮ್ಮ ಮನೇಲಿ ಎ ಸಿ ಹಾಕೋಕೆ ನೀವ್ ಯಾರ್ರಿ, ನಾವು ಎ ಸಿ ಹಾಕೋಬೇಕು ಅಂತಿದ್ರೆ ನಾವ್ ಯಾವಾಗ್ಲೂ ಹಾಕೊಂತಿದ್ವಿ, ಆ ಎ ಸಿ ಹಾಕೊಳ್ದೆ ಇರೋ ಅಷ್ಟು ಗತಿಗೆಟ್ಟೋರಲ್ಲ. ಇಲ್ಲ ಇಲ್ಲ ನಾನು ಹಾಗೆ ಹೇಳಲಿಲ್ಲ, ನಾನು ಗಿಫ್ಟಾಗಿ ಕೊಟ್ಟಿದ್ದೀನಿ ಅಷ್ಟೇ. ನಿಮ್ಮ ಮಗಳಿಗೆ ಬಟ್ಟೆ ಒಡವೆ ಅಂತ ಆಗಾಗ ತಂದು ಕೊಡ್ತೀರಲ್ಲ, ಅದನ್ನ ಎಷ್ಟು ಬೇಕಾದ್ರೂ ಕೊಟ್ಕೊಳ್ರಿ, ನಮ್ಮನೆಗೆ ಅಂತ ನೀವು ತಂದು ಕೊಡ್ಬೇಡ್ರಿ. ನಮ್ಮ ಅಪ್ಪನಿಗೆ ನಾವು ಮೂರ್ ಜನ ಗಂಡ್ಮಕ್ಳಿದೀವಿ, ನಮ್ಮ ಮನೆಗೆ ಏನ್ ಬೇಕೋ ನಾವು ತಗೊಂತೀವಿ, ನಿಮ್ಮ ಹತ್ರ ಫ್ರೀಯಾಗಿ ಇಸ್ಕೊಳ್ಳೋ ಅಷ್ಟು ಗತಿಗೆಟ್ಟಿಲ್ಲ. ನಮ್ಮ ಅಪ್ಪನ್ಗೆ ಅವಮಾನ ಮಾಡ್ಬೇಕು ಅಂತಾನೆ ನಿನ್ ಗಂಡ ಇಷ್ಟೊಂದೆಲ್ಲ ಮಾಡ್ತಾ ಇರೋದು ಅನ್ನೋದು ನನಗೆ ಗೊತ್ತಾಗಿದೆ. ನಾನಿರೋವರೆಗೂ ನಮ್ಮ ಅಪ್ಪನ ಘನತೆಗೆ ಒಂದು ಕಪ್ಪು ಚುಕ್ಕಿ ಬರ್ದೇ ಇರೋ ತರ ನೋಡ್ಕೊಂತೀನಿ. ನೀವು ಕಳ್ಸಿರೋದನ್ನ ನಿಮ್ಗೆ ವಾಪಸ್ ಕಳಿಸ್ತೀನಿ. ನಿಮ್ಮ ಮನೇಲಿ ಹತ್ತು ಎ ಸಿ ಇದೆಯಲ್ಲ, ಇದನ್ನು ಎಕ್ಸ್ಟ್ರಾ ಆಡ್ ಮಾಡ್ಕೊಂಡು ಹನ್ನೊಂದು ಎ ಸಿ ಇಟ್ಕೊಂಡು ಕುತ್ಕೊಳ್ಳಿ. ನಮ್ಮ ಮನೇಲಿ ಎಲ್ಲರೂ ಒಗ್ಗಟ್ಟಾಗಿರೋದು ನಿನ್ ಗಂಡನ್ಗೆ ಹೊಟ್ಟೆ ಉರಿ ಅನ್ಸುತ್ತೆ, ಈ ಎ ಸಿ ಇಟ್ಕೊಂಡು ತಣ್ಣಗಾಗ್ಲಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ ಸೂರ್ಯ. ಅಲ್ಲಿದ್ದ ಡೆಲಿವರಿ ಹುಡುಗರಿಗೆ ಎಲ್ಲ ಮಾತಾಡಿದೀನಿ, ಅವರೇ ತಗೊಂತಾರಂತೆ ಅಂತ ಆ ಎ ಸಿನೆಲ್ಲ ವಾಪಸ್ ಕಳಿಸ್ತಾನೆ. ಈ ಕಡೆ ಶೀಲಾ ಅವ್ನ ಗಂಡನ ಹತ್ರ ಬಂದು, ಆ ರೌಡಿ ಕುಡ್ಕ ಎಷ್ಟೊಂದ್ ಮಾತಾಡ್ದ ಗೊತ್ತರಿ, ಹಿಂಗೆಲ್ಲ ಮಾತಾಡ್ದ, ನಂಗಂತೂ ತುಂಬಾ ಕೋಪ ಬಂದ್ಬಿಟ್ಟಿತ್ತು ಅಂತಾಳೆ. ಅದನ್ನ ಕೇಳಿಸ್ಕೊಂಡು ನನಗಿದೆಲ್ಲ ಆಗುತ್ತೆ ಅನ್ನೋದು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂತ ವಾಸುದೇವ್ ಹೇಳ್ತಾನೆ. ಯಾವ್ದು ರೀ ಇಷ್ಟೋ ತನಕ ಅವಮಾನ ಮಾಡಿದ್ನಲ್ಲ ಅದನ್ನ ಅಂತಾಳೆ. ನೀನು ಎ ಸಿ ಕಳ್ಸುವಾಗ್ಲೇ ಆ ಸೂರ್ಯಂದು ರಿಯಾಕ್ಷನ್ ಹೀಗೆ ಇರುತ್ತೆ ಅಂತ ನನಗೆ ಗೊತ್ತಿತ್ತು. ನಾನು ಹೇಳಿದ್ರೆ ನೀನ್ ಎಲ್ಲಿ ಕೇಳ್ತೀಯ, ನಮ್ಮ ಮಗಳು ಕಷ್ಟ ಪಡ್ಬಾರ್ದು ಅಂತ ನೀನ್ ಈ ತರ ಮಾಡಿದೆ, ಆದ್ರೆ ಅವನು ನಿನ್ಗೆ ಫೋನ್ ಮಾಡಿ ಚೆನ್ನಾಗಿ ಬೈದ, ಹೇಗೆಲ್ಲ ಮಾತಾಡ್ದ ಗೊತ್ತಾ ರೀ ಅಂತ ಅಂದಾಗ, ಇರ್ಲಿ ಬಿಡು ಶೀಲಾ, ಇದೆಲ್ಲ ಆಗಿದ್ದು ಒಂಥರ ನಮ್ಗೆ ಒಳ್ಳೇದಾಗಿದೆ. ಇನ್ನು ಎ ಸಿ ಕಳ್ಸಿದ್ದು ಆ ಸೂರ್ಯಂಗ್ ಮಾತ್ರ ಗೊತ್ತಾಗಿದೆ, ಅದಕ್ಕೆ ಅವ್ನು ಫೋನ್ ಮಾಡಿ ಬೈದಿದ್ದಾನೆ, ಆ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಏನ್ರಿ ಹೇಳ್ತಿದ್ದೀರಾ ಅಂತ ಶೀಲಾ ಕೇಳಿದಾಗ ಆಗ ವಾಸುದೇವ್, ಇರೋ ಎಲ್ಲರಿಗೂ ಗೊತ್ತಾಗಿದ್ರೆ ಆ ರಂಗನಾಥ್ ಶ್ರುತಿ ಕೈಯಲ್ಲೇ ಫೋನ್ ಮಾಡಿ ಎ ಸಿ ಬೇಡ ಅಂತ ಹೇಳ್ಸ್ತಿದ್ದ, ಆದ್ರೆ ಈ ಸೂರ್ಯನೇ ಫೋನ್ ಮಾಡಿ ಹೇಳಿದ್ದಾನೆ ಅಂದ್ರೆ ಅವ್ರು ಎಲ್ಲರಿಗೂ ಗೊತ್ತಾಗೋಕ್ಕಿಂತ ಮುಂಚೆನೆ ಇವನ್ ಬೇಡ ಅಂತ ಕಳ್ಸಿದಾನೆ. ಓಹೋ, ನೀವ್ ಇದ ಹೇಳ್ತಾ ಇರೋದು, ನಾನಂತ್ರಕ್ಕೂ ಸುಮ್ಮನೆ ಇರಲ್ಲ, ಆ ಶಾಂತಿಗೆ ಫೋನ್ ಮಾಡಿ ಈ ಎ ಸಿನ ಅವ್ರ ಮನೇಲೇ ಹಾಕೋ ತರ ಮಾಡ್ತೀನಿ ಅಂತಾಳೆ. ಏನೇ ಶೀಲಾ, ನೀನ್ ಏನೇ ಮಾತಾಡ್ತಿದ್ಯಾ, ಅವ್ರು ತಣ್ಣಗಿದ್ರೆ ನಮ್ಗೇನೆ ಲಾಭ ಆಗುತ್ತೆ, ಇದೆಲ್ಲ ನಮ್ಮ ಮಗಳಿಗೋಸ್ಕರ ಅಲ್ವೇನ್ರಿ ಮಾಡ್ತಾ ಇರೋದು ಅಂತ ಅಂದಾಗ, ಹಾಗಿದ್ರೆ ಪರ್ಮನೆಂಟ್ ಆಗಿ ಶ್ರುತಿ ಅಲ್ಲೇ ಇರ್ಲಿ ಅಂತ ಹೇಳ್ತಾ ಇದೀಯ ನೀನು ಅಂದಾಗ, ನೀನು ಫೋನ್ ಮಾಡಿ ಆ ರಂಗನಾಥ್ ಹೆಂಡತಿ ಹತ್ರ ಮಾತಾಡಿದ್ರೆ ಏನೂ ಪ್ರಯೋಜನ ಇಲ್ಲ, ನೀನು ಈ ಎ ಸಿ ತಗೊಂಡಿದ್ದು ಆ ರಂಗನಾಥ್ ದೊಡ್ಡ ಮಗ ಮನೋಜ್ ಇಂದ ಅಲ್ವಾ, ಅವನಿಗೆ ವಾಪಸ್ ಕೊಟ್ಬಿಟ್ಟು ಈ ಎ ಸಿನ ನಿಮ್ಮನೆಗೆ ಕೊಟ್ ಕಳ್ಸಿದ್ದೆ, ಆದ್ರೆ ಆ ಸೂರ್ಯ ಅವಮಾನ ಮಾಡ್ಬಿಟ್ಟು ನಮ್ಗೆ ವಾಪಸ್ ಕೊಟ್ ಕಳ್ಸಿದ, ಎ ಸಿನ ನೀವೇ ಇಟ್ಕೊಂಡು ನನ್ಗೆ ದುಡ್ಡು ವಾಪಸ್ ಕೊಡು ಅಂತ ಕೇಳು ಅಂತಾನೆ. ಈ ತರ ಮಾಡಿದ್ರೆ ನಮ್ಗೇನ್ರಿ ಉಪಯೋಗ ಆಗುತ್ತೆ ಅಂತ ಕೇಳಿದಾಗ, ಆ ಮನೋಜು ಹೊಸದಾಗಿ ಶೋರೂಮ್ ಓಪನ್ ಮಾಡಿದ್ದಾನೆ, ಮೊದಲು ನೀನೇ ಬೋಣಿ ಮಾಡಿದ್ಯಾ, ಮೊದಲು ಮಾರಿದ ವಸ್ತುನೇ ವಾಪಸ್ ಬಂದಿದೆ ಅಂತ ಅವ್ರಿಗೂ ಅವಮಾನ ಆಗುತ್ತೆ. ಅಂಗಡಿಲಿ ಕಸ್ಟಮರ್ಸ್ ಇದ್ದಾಗ ನೀನ್ ಹೋಗಿ ದುಡ್ಡು ವಾಪಸ್ ಕೊಡು ಅಂತ ಹೇಳು, ಅವನು ಏನು ಮಾಡಕ್ಕಾಗಲ್ಲ, ವಾಪಸ್ ಕೊಡ್ಲೇಬೇಕಾಗತ್ತೆ, ಅವನಿಗೂ ಕೋಪ ಬರುತ್ತೆ ಅವಾಗ. ಆಗ ಅಣ್ಣ ತಮ್ಮಂದ್ರ ಮಧ್ಯೆ ಒಂದು ದೊಡ್ಡ ಜಗಳ ಆಗುತ್ತೆ, ಆ ಮನೆ ನೆಮ್ಮದಿನೂ ಹಾಳಾಗೋಗುತ್ತೆ. ಅವಾಗ ಶ್ರುತಿ ಮನೋಜ್ ಹತ್ರ ನಾವು ಮಾತಾಡಿ ಅವ್ರನ್ನ ಈ ಮನೆಗೆ ಕರ್ಕೊಂಡ್ಬಿಡೋಣ ರೀ, ಈ ಪ್ಲಾನ್ ತುಂಬಾ ಚೆನ್ನಾಗಿದೆ, ಆ ಎ ಸಿ ವಾಪಸ್ ಬರ್ಲಿ, ನಾನು ಅದನ್ನ ತಗೊಂಡೋಗಿ ಆ ಶೋರೂಮ್ ಹತ್ರನೇ ಹೋಗ್ತೀನಿ, ಅಲ್ಲಿ ಏನೇನ್ ಮಾತಾಡ್ಬೇಕೋ ಅದೆಲ್ಲ ಮಾತಾಡ್ತೀನಿ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇರ್ತಾರೆ. ಈ ಕಡೆ ಅಂಗಡಿಯಲ್ಲಿ ಡೀಲರ್ ಬಂದು, ಪರವಾಗಿಲ್ಲ ಸರ್, ಮೊದಲೇ ದಿನನೇ ಒಂದು ದೊಡ್ಡ ಐಟಮ್ಸ್ನ ಸೇಲ್ ಮಾಡಿದ್ದೀರಾ, ಪರವಾಗಿಲ್ಲ, ಮೊದಲಿದ್ದು ಓನರುನು ಹೀಗೆ ಬಿಸ್ನೆಸ್ ಮಾಡ್ತಾ ಇದ್ರು, ಚೆನ್ನಾಗೂ ಆಗ್ತಾ ಇತ್ತು ಅಂತಾರೆ. ಮೊದಲಿದ್ದು ಓನರ್ಗಿಂತ ಡಬಲ್ ಆಗಲ್ಲ ಸರ್, ತ್ರಿಬಲ್ ಆಗಿ ನಾನು ಐಟಮ್ಸ್ನ ಸೇಲ್ ಮಾಡ್ತೀನಿ ನೋಡಿ ಬೇಕಾದ್ರೆ ಅಂತಾನೆ. ಪ್ರಾಡಕ್ಟ್ ಎಲ್ಲ ಇಲ್ಲೇ ಅತಿ ಹೆಚ್ಚಾಗಿ ಸೇಲ್ ಆಗೋ ಥರ ನಾನು ಮಾಡ್ತೀನಿ, ತಗೊಳ್ಳಿ ಸರ್ ಅಡ್ವಾನ್ಸು ಅಂತ ದುಡ್ಡು ಕೊಡ್ತಾನೆ. ತುಂಬ ಸಂತೋಷ ಆಯಿತು ಸರ್, ನಾವಿನ್ ಬರ್ತೀವಿ ಅಂತ ಡೀಲರ್ ಅಲ್ಲಿಂದ ಹೊರಡ್ತಾನೆ. ರೋಹಿಣಿ ಮನೋಜ್ ಹತ್ರ ಬಂದಾಗ, ನೋಡ್ದ್ಯಾ ರೋಹಿಣಿ, ಡೀಲರ್ ಮಾತಾಡಿದ್ದು ಇದೆಲ್ಲ ಆಗಿದ್ದು ನಿನ್ನಿಂದಾನೆ ಅಂತ ಅಂದಾಗ ರೋಹಿಣಿ ಪ್ರೌಡ್ ಫೀಲ್ ಆಗುತ್ತೆ ಮನೋಜ್. ಆಕ್ಚುಲಿ thanks ಹೇಳ್ಬೇಕಾಗಿರೋದು ನಾವು ಶ್ರುತಿಯವ್ರ ಅಮ್ಮಂಗೆ, ಅವರೇ ತಾನೇ ಫಸ್ಟ್ ಬೋಣಿ ಮಾಡಿದ್ದು, ಫಸ್ಟ್ ಪರ್ಚೇಸ್ ಮಾಡಿದ್ದಕ್ಕೆ ಇವಾಗ ಇರೋದೆಲ್ಲ ಸಹ ಚೆನ್ನಾಗಿ ಸೇಲ್ ಆಗ್ತಾ ಇದೆ. ಹೌದು ರೋಹಿಣಿ, ಅವರು ತಗೊಂಡಿದ್ದ ಐಟಮು ತುಂಬಾ ಕಾಸ್ಟ್ಲಿ ಇದ್ದಿದ್ದು, ಅದರಿಂದ ತಾನೇ ಇವಾಗ ನಾನು ಡೀಲರ್ಗೆ ದುಡ್ಡು ಕೊಟ್ಟಿದ್ದು. ಆಗ ಅಲ್ಲಿಗೆ ಶ್ರುತಿಯವರ ಅಮ್ಮ ಶೀಲಾ ಬರ್ತಾಳೆ.
ಅದನ್ನ ನೋಡಿ ಆಂಟಿ ಇವಾಗ ತಾನೇ ಮನೋಜ್ ಹತ್ರ ನಿಮ್ ಬಗ್ಗೆನೇ ಮಾತಾಡ್ತಾ ಇದ್ದೆ, ನೋಡಿದ್ರೆ ನೀವೇ ಬಂದಿದ್ದೀರಾ ಇಲ್ಲಿಗೆ. ಆಗ ಮನೋಜು, ಆಂಟಿ ನಿಮ್ದು ಲಕ್ಕಿ ಹ್ಯಾಂಡ್ ಆಂಟಿ, ನೀವು ತಗೊಂಡೋಗಾದ್ಮೇಲೆ ನಮ್ದು ಬಿಸ್ನೆಸ್ ತುಂಬಾ ಚೆನ್ನಾಗೇ ಆಗ್ತಾ ಇದೆ ಅಂತ ಹೇಳುವಾಗ ಸೇಲ್ ಆಗಿರೋ ಎ ಸಿ ಶೋರೂಮ್ ಒಳಗಡೆ ಬರುತ್ತೆ. ಅದನ್ನ ನೋಡಿದ Rohini Manoj showroom dealer items ತಾವು ಕಳ್ಸಿದ್ದಾರೆ ಅನ್ಸುತ್ತೆ ಅಂತ ಅಂತಾರೆ. ಆವಾಗ ಶೀಲಾ, ಇಲ್ಲ ಕಣಮ್ಮ, ನಾನು ಪರ್ಚೇಸ್ ಮಾಡಿದ ಎ ಸಿನ ರಿಟರ್ನ್ ಮಾಡ್ತಿದ್ದೀನಿ ಅಂತಾಳೆ. ಯಾಕಂಟಿ ಏನಾಯ್ತು ಅಂತ ಶಾಕಲ್ಲಿ ಕೇಳ್ತಾರೆ. ಕೂಲಿಂಗ್ ಏನಾದರೂ ಕಡಿಮೆ ಇದೆಯಾ, ನಾನು ಟೆಕ್ನಿಷಿಯನ್ ಕರೆಸಿ ಕೂಲಿಂಗ್ ಚೆನ್ನಾಗಿ ಬರ್ತಾ ಇಲ್ವಾ ಆಂಟಿ ಅಂತ ಕೇಳ್ತಾರೆ. ನಾನು ಇನ್ನು ಅದನ್ನ ಓಪನ್ನೇ ಮಾಡಿಲ್ಲ ಅಂತಾಳೆ ಶೀಲಾ. ಮತ್ತ್ಯಾಕೆ ಆಂಟಿ ವಾಪಸ್ ಮಾಡ್ತಿದ್ದೀರಾ ಅಂತ ರೋಹಿಣಿ ಕೇಳಿದಾಗ ಆಗ ಶೀಲಾ, ನಾನು ಇದನ್ನ ನಮ್ಮನೆಗೆ ಅಂತ ತಗೊಂಡಿರ್ಲಿಲ್ಲಮ್ಮ, ನಿಮ್ಮನೆಗೆ ಅಂತ ಗಿಫ್ಟ್ ಕೊಡೋಣ ಅಂತ ತಗೊಂಡಿದ್ದೆ. ಆದರೆ ಈ ಎ ಸಿ ನಿಮ್ಮ ಮನೆಗೆ ಹೋದಾಗ ಸೂರ್ಯ ಅದನ್ನ ನೋಡಿ ನನಗೆ ಕಾಲ್ ಮಾಡಿ ನಾನೇನೋ ನಿಮಗೆ ಕೆಟ್ಟದ್ದು ಬಯಸ್ತಾ ಇದ್ದೀನಂತೆ, ನಿಮಗೆ ಅವಮಾನ ಮಾಡಬೇಕು ಅಂತಾನೆ ನಾನು ಇದನ್ನ ಕಳಿಸಿದ್ದೀನಂತೆ, ನೀವು ಈ ಬೇಸಿಗೆ ಕಾಲದಲ್ಲಿ ಹೇಗಿರ್ತೀರೋ ಏನೋ ಅಂತ ನಾನೇ ನಿಮಗೆ ಈ ಗಿಫ್ಟ್ ಆಗಿ ಕೊಟ್ಟಿದ್ದೆ ಇದನ್ನ ಎ ಸಿನ. ತುಂಬ ಅವಮಾನ ಆಗೋ ಥರ ಮಾತಾಡಿ ಇದನ್ನ ನಮಗೆ ವಾಪಸ್ ರಿಟರ್ನ್ ಮಾಡಿದ್ರು. ಏನಂಟಿ ಸೂರ್ಯ ಅವ್ರ ಬಗ್ಗೆ ನಿಮಗೆ ಗೊತ್ತಿದ್ರು ನೀವು ಅದನ್ನ ಸೀರಿಯಸ್ ತಗೊಂತೀರಲ್ಲ ಅಂತಾಳೆ. ಅಮ್ಮ ನಿಮಗೆ ಚೆನ್ನಾಗಿ ವ್ಯಾಪಾರ ಆಗಲಿ ಅಂತ ನಾನು ಫಸ್ಟ್ ತಗೊಂಡಿರೋ ಐಟಮ್ನೇ ತುಂಬ ಕಾಸ್ಟ್ಲಿ ಇರೋದನ್ನ ತಗೊಂಡಿದ್ದೆ. ಆದರೆ ಸೂರ್ಯ ಅವರು ಹೀಗೆಲ್ಲ ಮಾಡಿದ್ರು. ಅವ್ರ ಅಣ್ಣನ ಅಂಗಡಿಲಿ ಮೊದಲು ವ್ಯಾಪಾರ ಆಗಿರೋ ವಸ್ತು ಅಂತಾನೂ ನೋಡ್ಲಿಲ್ಲ, ವಾಪಸ್ ಕೊಟ್ಟು ಕಳ್ಸಿದ್ರು. ಅದಕ್ಕೆ ಇದನ್ನ ನಿಮಗೆ ವಾಪಸ್ ರಿಟರ್ನ್ ಮಾಡೋಣ ಅಂತ ಬಂದೆ ಅಂತಾನೆ. ಆವಾಗ ಮನೋಜ್, ಅಯ್ಯೋ ಆಂಟಿ ನೀವು ಕೊಟ್ಟಿರೋ ದುಡ್ಡನ್ನ ನಾನು ಈಗ ತಾನೇ ಡೀಲರ್ಗೆ ಕೊಟ್ಟೆ ಅಂತಾನೆ. ಈಗ ನಿಮ್ಗೆ ದುಡ್ಡು ವಾಪಸ್ ಕೊಡಬೇಕು ಅಂದ್ರೆ ಕಷ್ಟ ಆಗುತ್ತೆ ಅಂತಂದಾಗ ಶೀಲಾ, ಓ ಹಾಗಾದ್ರೆ ಇನ್ನ ನಿಮ್ಮ ಅಂಗಡಿಲಿ ಇನ್ನ ವ್ಯಾಪಾರ ಆಗಿಲ್ವಾ, ನಾನು ತಗೊಂಡಿದ್ದೆ ಒಂದು ಐಟಮ್ ಅದೇ ಅಷ್ಟೇ ಆಗಿರೋದಾ, ಅದು ಇವಾಗ ವಾಪಸ್ ಬಂದಿದೆ ಅಂತ ಹೇಳುವಾಗ ಅಲ್ಲಿ ಒಬ್ಬ ಕಸ್ಟಮರ್ ಬಂದಿದ್ದ. ಅದನ್ನ ಕೇಳಿಸ್ಕೊಂಡು, ಏನ್ ಸರ್ ಇದು ಹೊಸ ಅಂಗಡಿ ಅಂತ ನಾವು ಬಂದ್ರೆ ಇಲ್ಲಿ ಪ್ರಾಡಕ್ಟ್ ಸರಿ ಇಲ್ವಾ, ತಗೊಂಡಿರೋ ಐಟಮ್ಸ್ ಎಲ್ಲ ವಾಪಸ್ ಬಂದಿದೆ ಅಂತ ಕಸ್ಟಮರ್ ಹೇಳುವಾಗ ರೋಹಿಣಿ, ಸರ್ ಪ್ರಾಡಕ್ಟ್ ತುಂಬಾನೇ ಚೆನ್ನಾಗಿದೆ ಸರ್, ನಮ್ದೇನೋ ಪರ್ಸನಲ್ ಪ್ರಾಬ್ಲಮ್ಮು, ನೀವು ಅಲ್ಲಿದ್ದ ಕಸ್ಟಮರು ಸರಿ ಅಮ್ಮ ನಾವು ಆಮೇಲೆ ಬರ್ತೀವಿ ಅಂತ ಅಲ್ಲಿದ್ದವರೆಲ್ಲರೂ ಹೋಗ್ತಾರೆ. ಅದನ್ನ ನೋಡಿ ಶೀಲಾ ತುಂಬಾನೇ ಖುಷಿ ಪಡ್ತಾಳೆ. ಅಯ್ಯೋ ನನ್ನಿಂದ ಇದೆಲ್ಲ ಹಾಳಾಗೋಗ್ತಾ ಇದೆ, ನಾನು ಬಂದಿದ್ದ ಟೈಮ್ ಸರಿ ಇಲ್ಲ ಅನ್ಸುತ್ತೆ, ನೀವು ದುಡ್ಡೇನು ವಾಪಸ್ ಕೊಡೋದು ಬೇಡ, ಈ ಎ ಸಿನ ನಾನೇ ಗಿಫ್ಟಾಗಿ ಕೊಡ್ತಿದ್ದೀನಿ ಅಂತ ನೀವೆಲ್ಲೇ ಇಟ್ಕೊಳ್ರಿ ಅಂತಾಳೆ. ಆಗ ಮನೋಜು ತುಂಬಾ ಖುಷಿ ಪಡ್ತಾ thanks aunty ಅಂತ ಹೇಳ್ತಾನೆ. ಸರಿ ಇನ್ನು ಹಾಗಾದ್ರೆ ನಾನು ಬರ್ತೀನಿ ಅಂತ ಶೀಲಾ ಹೇಳುವಾಗ ರೋಹಿಣಿ, ಆಂಟಿ ಐದು ನಿಮಿಷ ವೆಯ್ಟ್ ಮಾಡಿ ನಾನು ಬರ್ತೀನಿ ಅಂತ ಹೊರಗಡೆ ಹೋಗಿ ದುಡ್ಡು ತಗೊಂಬಂದು, ಆಂಟಿ ನೀವು ಪೇ ಮಾಡಿದ್ದ ಅಮೌಂಟು ತಗೊಳ್ಳಿ ಅಂತ ಕೊಡ್ತಾಳೆ. ಅಯ್ಯೋ ಬೇಡಮ್ಮ, ಮೊದಲು ಸೇಲಾಗಿರೋ ಐಟಮಿಂದ ಬಂದಿರೋ ದುಡ್ಡು, ನೀನು ಕೂಡ ನನ್ನ ಮಗಳ ಥರನೇ, ನೀನು ಈ ದುಡ್ಡು ನೀನೇ ಇಟ್ಕೋ ಅಂತಾಳೆ. ಇಲ್ಲ ಆಂಟಿ, ತಗೊಂಡಿರೋ ಐಟಮ್ಸ್ ಬೇರೆ ವಾಪಸ್ ಮಾಡಿದ್ದೀರಾ, ದುಡ್ಡು ಕೊಡದೇ ಇದ್ರೆ ಏ ಸರಿ ಆಗೋದಿಲ್ಲ, ಅದು ತಗೊಳ್ಳಿ ನೀವು ಅಂತ ಕೊಡ್ತಾಳೆ. ಆ ಮನೇಲಿ ಎಲ್ಲರೂ ತುಂಬ ಒಳ್ಳೆಯವರು, ಆದರೆ ಆ ಸೂರ್ಯನ ತುಂಬ ಕೆಟ್ಟವನು. ಅವನ್ನ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲರೂ ಹೇಗಿದ್ದೀರೋ ಏನೋ, ಅವನ್ನ ಸಂಭಾಳ್ಸೋದೇ ಆಗಲ್ಲ, ಅವನಿಂದ ಇದೆಲ್ಲ ಪ್ರಾಬ್ಲಮ್ ಆಗಿದ್ದು. ಅವನು ಎ ಸಿ ತೊಗೊಂಡಿದ್ರೆ ಇದೆಲ್ಲ ಪ್ರಾಬ್ಲಮ್ಮೇ ಆಗ್ತಾ ಇರಲಿಲ್ಲ. ಸರಿ ಅಮ್ಮ ನಾನು ಇನ್ನು ಬರ್ತೀನಿ ಅಂತ ದುಡ್ಡು ಇಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಆಗ ಮನೋಜ್, ಅವ್ರು ದುಡ್ಡು ಬೇಡ ಅಂತ ಅಂದ್ರಲ್ವ ರೋಹಿಣಿ, ನೀನು ಯಾಕೆ ದುಡ್ಡು ಕೊಟ್ಟೆ ಅವರಿಗೆ, ಹೌದು ಈ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳ್ತಾನೆ. ಹಾಗಂತ ದುಡ್ಡು ಕೊಡದೇ ಇರೋಕ್ಕಾಗುತ್ತೆ ಮನೋಜ್, ನಮ್ದು ಗೌರವದ ಪ್ರಶ್ನೆ ಇದ್ದು, ಇದೆಲ್ಲ ಆಗಿದ್ದು ನಿಮ್ಮ ತಮ್ಮನಿಂದಾನೆ.
ಸೂರ್ಯ ಅವರು ಬೇಕು ಅಂತಾನೆ ಈ ಥರ ಎಲ್ಲ ಆಡ್ತಾ ಇರೋದು. ಅವತ್ತು ಓಪನಿಂಗ್ ದಿನ ಮಿಕ್ಸಿ ತಗೊಳಕ್ಕೆ ಅಂತ ಮೀನಾ ಹೋದಾಗ ಅತ್ತೆ ಬಿಡಲಿಲ್ಲ, ಅವಮಾನ ಮಾಡಿದ್ರು. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದಾನೆ ಅವನು ಅಂತಾಳೆ. ಸರಿ ರೋಹಿಣಿ, ಅದನ್ನ ಬಿಡು, ಇಷ್ಟೊಂದು ದುಡ್ಡು ನಿನ್ಗೆ ಎಲ್ಲಿಂದ ಬಂತು ಅಂತ ಕೇಳಿದಾಗ ರೋಹಿಣಿ ಕತ್ತಲ್ಲಿ ಕಟ್ಕೊಂಡಿರೋ ಅರ್ಶಿನ ದಾರನ ಮನೋಜ್ಗೆ ತೋರಿಸ್ತಾಳೆ. ಏನ್ ರೋಹಿಣಿ ಇದು, ಕತ್ತಿಗೆ ಏನಕ್ಕೆ ಅರ್ಶಿನ ದಾರ ಕಟ್ಕೊಂಡಿದೀಯಾ ಅಂತ ಕೇಳಿದಾಗ ರೋಹಿಣಿ ತಾಳಿ ಚೈನ್ನ ಅಡ್ವಿಟ್ ಬಂದಿದ್ದೀನಿ ಅಂತಾಳೆ. ಇನ್ನೇನ್ ಮಾಡೋದು, ಆ ದುಡ್ಡು ವಾಪಸ್ ಕೊಡ್ಲಿಲ್ಲ ಅಂದ್ರೆ ಶ್ರುತಿ ಮುಂದೆ ನಮ್ಮಿಬ್ರಿಗೂ ಅವಮಾನ ಆಗುತ್ತೆ, ಅದನ್ನ ಸಹಿಸ್ಕೊಳಕ್ ನನ್ಗಾಗಲ್ಲ ಅಂತ ಅಂತಾಳೆ. ಯಾರ ಮುಂದೆನೂ ನಾವು ತಲೆ ತಗ್ಗಿಸ್ಬಾರ್ದು ಮನೋಜ್ ಅಂತಾಳೆ. ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.